Hello friends, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ರೀಸೆಂಟಾಗಿ ಅಂದರೆ ಏಪ್ರಿಲ್ ಮೂರನೇ ತಾರೀಕು ನಾವೊಂದು ಸ್ಟಾಕ್ನ ಪಿಕ್ ಮಾಡಿದ್ವಿ, ಶಾರ್ಟ್ ಟರ್ಮ್ ಬುಲ್ಲಿಶ್ ವ್ಯೂ ಅಂತ. ಅಂದರೆ ನಮ್ಮ ಟ್ರೈನಿಂಗ್ ಸೆಷನ್ಸಲ್ಲಿ ನಾನು three to six months and above hold ಮಾಡುವಂಥ ಒಂದು ಸ್ಟ್ರಾಟಜಿ, ಮತ್ತು ಶಾರ್ಟ್ ಟರ್ಮ್ ಅಂದರೆ one to two months hold ಮಾಡುವಂಥ ಒಂದು ಸ್ಟ್ರಾಟಜಿನ ಹೇಳ್ಕೊಡ್ತೀನಿ. ಸೊ ಇದು ನಮ್ಮ ಸೆಕೆಂಡ್ ಕ್ಯಾಟಗರಿಗೆ ಬರುತ್ತೆ, ಅಂದರೆ ಸ್ವಿಂಗ್ ಟ್ರೇಡಿಂಗು ಅಥವಾ ಶಾರ್ಟ್ ಟರ್ಮ್ ಟ್ರೇಡಿಂಗು ಈ ಕ್ಯಾಟಗರಿಗೆ ಬರುತ್ತೆ. ಈ ಕ್ಯಾಟಗರಿ ಅಂಡರು ನಾವು ಏಪ್ರಿಲ್ ಮೂರನೇ ತಾರೀಕು ಒಂದು ಸ್ಟಾಕ್ನ ಪಿಕ್ ಮಾಡಿದ್ವಿ. ಅದು ಇವತ್ತು ಹದಿನೈದು ಪರ್ಸೆಂಟ್ ಅಪ್ ಆಗಿದೆ. ಅಂದರೆ ನಾವು ಬೈ ಮಾಡಿದಾದ್ಮೇಲೆ ಬರೀ ನಾಲ್ಕೈದು ದಿನದಲ್ಲಿ ಹದಿನೈದು ಪರ್ಸೆಂಟ್ ಅಪ್ ಆಗಿದೆ. ಇದನ್ನ ನಾನು ಏಪ್ರಿಲ್ ಮೂರನೇ ತಾರೀಕೆ ನನ್ನ Telegram ಚಾನಲಲ್ಲಿ ಪೋಸ್ಟ್ ಕೂಡ ಮಾಡಿದ್ದೆ. ಏನಂತ ನೋಡಿ, ತೋರಿಸ್ತೀನಿ ನೋಡಿ. ಏಪ್ರಿಲ್ ಮೂರನೇ ತಾರೀಕು short term bullish view one to two months holding period maximum Voltas at double one nine five, stop loss one zero two zero ಅಂತ. ಸೊ ಇದನ್ನ ನಾನು ಯಾಕೆ ಪೋಸ್ಟ್ ಮಾಡ್ತೀನಿ ನನ್ನ Telegram ಚಾನಲಲ್ಲಿ ಅಂದರೆ, ಇಲ್ಲಿ ನನ್ನ Telegram ಚಾನಲಲ್ಲಿ ಒಂದು ನಮ್ಮ ಸ್ಟೂಡೆಂಟ್ಸು ಇರ್ತಾರೆ, ಮತ್ತು ನನ್ನ ವಿಡಿಯೋಸ್ನ ನೋಡಿ ಇದನ್ನ ನಾನು ಕಲಿಬೇಕು ಅಂದರೆ ಈ ಸ್ಟ್ರಾಟಜಿನ ಒಂದೇ ಸ್ಟ್ರಾಟಜಿನ ಇವರು ಯೂಸ್ ಮಾಡಿಕೊಂಡು, ಅಂದರೆ R S I ಮತ್ತು ಬೋಲಿಂಜರ್ ಬ್ಯಾಂಡ್ನ ಯೂಸ್ ಮಾಡಿಕೊಂಡು ಕನ್ಫ್ಯೂಷನ್ ಇಲ್ದಿರ ಅದೇ ಪ್ಯಾಟರ್ನಲ್ಲಿ ಸ್ಟಾಕ್ಸ್ನ ಪಿಕ್ ಮಾಡ್ತಾರೆ. ಇದನ್ನು ನಾನು ಕಲಿಬೇಕು ಅಂತ ಇರೋರು ನಮ್ಮ ಟ್ರೈನಿಂಗ್ ಸೆಷನ್ಸ್ಗೆ ಅಟೆಂಡ್ ಆಗಲಿ, ಇದನ್ನು ನಾನು ಕಂಪ್ಲೀಟಾಗಿ ಕಲಿಸ್ಕೊಡ್ತೀನಿ. ಸೊ ಹಾಗಾಗಿ ನಾನು ನನ್ನ Telegram ಚಾನಲಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ನಾನು ಯಾವುದೇ ಟಿಪ್ಸ್ನ ಕೊಡ್ತಾ ಇಲ್ಲ. ಟಿಪ್ಸ್ ಅಂತಂದರೆ ಬೈ ಮಾಡಿ, ಇದು ಸ್ಟಾಪ್ ಲಾಸು, ಇದು ಟಾರ್ಗೆಟು, ಆ ಥರ ನಾನು ಮಾಡ್ತಾ ಇಲ್ಲ. ನಾನು ಎಜುಕೇಟ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನೀವು ಟಿಪ್ಸ್ಗೂ ಮತ್ತು ಎಜುಕೇಟ್ ಮಾಡೋಕ್ಕೂ ಭಾರಿ ಡಿಫ್ರೆನ್ಸ್ ಇದೆ. ಟಿಪ್ಸ್ ಅಂತಂದರೆ ಡೈಲಿ ಒಂದು ಐದು ಐದು ಕಾಲು ಹತ್ತು ಕಾಲು ಕೊಡೋದು, ಅದರಲ್ಲಿ ಏನೋ ಒಂದು ಆಗುತ್ತೆ, ಅದಕ್ಕೆ ಯಾವುದೇ ಒಂದು ಲಾಜಿಕ್ ಇರಲ್ಲ. ಆದರೆ ನಾನು ವಿತ್ ಚಾರ್ಟು ನಮ್ಮ ಟ್ರೈನಿಂಗ್ ಸೆಷನ್ಸ್ಗೆ ಅಟೆಂಡ್ ಆಗಿದ್ರೆ ನೀವು ಇದನ್ನು ಕಲಿಬೋದು ಅಂತ ಇದರಲ್ಲಿ ತೋರಿಸ್ತೀನಿ. ಯಾಕೆ ಅಂತಂದರೆ ತುಂಬ ಜನಕ್ಕೆ ಶಾರ್ಟ್ ಟರ್ಮ್ ಪಿಕ್ ಮಾಡಬೇಕು ಅಥವಾ ನಾನು ಲಾಂಗ್ ಟರ್ಮ್ ಪಿಕ್ ಮಾಡಬೇಕು ಅಥವಾ ಸ್ಟಾಕ್ ಮಾರ್ಕೆಟಲ್ಲಿ ಏನೋ ಒಂದು ಕಲಿಬೇಕು ಅಂತ ಇರುತ್ತೆ. ಆದರೆ ಏನನ್ನ ಕಲಿಬೇಕು ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ನಾನು ಇದನ್ನ ಪೋಸ್ಟ್ ಮಾಡಿದಾಗ ಅವ್ರಿಗೆ ಇದು ಫಿಟ್ ಆದರೆ, ನೋಡಿ, ನಾನು ಶಾರ್ಟ್ ಟರ್ಮ್ ಅಂದರೆ ನಾನು ಸ್ವಿಂಗ್ ಟ್ರೇಡಿಂಗ್ ಕಲಿಬೇಕು ಅಂತ ನನ್ಗೆ ಅನ್ನಿಸ್ತಾ ಇದೆ ಅಂತಂದ್ರೆ ಇದು ನಿಮಗೆ ಫಿಟ್ ಆಗುತ್ತಾ ನೋಡ್ಕೊಳ್ಳಿ. ಸೊ ಬಂದು ಕಲಿಬೋದು. ಇಲ್ಲ ನನಗೆ ಇಂಟ್ರಾಡೇ ಕಲಿಬೇಕು ಅಂತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಮ್ಮ ಅಕಾಡೆಮಿಲಿ ನಾವು ಇಂಟ್ರಾಡೇ ಹೇಳ್ಕೊಡಲ್ಲ. ಸೊ ಹಾಗಾಗಿ ನಮ್ಮ ಅಕಾಡೆಮಿ ನಿಮಗೆ ಫಿಟ್ ಆಗಲ್ಲ. ಮತ್ತೆ ಆಪ್ಷನ್ ಅಂಡ್ ಫ್ಯೂಚರ್ಸ್ ಅಂತ ಇತ್ತು ಅಂತಂದ್ರೆ ಆಪ್ಷನ್ ಅಂಡ್ ಫ್ಯೂಚರ್ಸು ನಾವು ಪ್ರಮೋಟ್ ಮಾಡಲ್ಲ ಅಥವಾ ನಾವು ಅದನ್ನ ಎಂಕರೇಜ್ ಮಾಡಲ್ಲ, ಹಾಗಾಗಿ ಅದು ಇಲ್ಲ. ಸೊ ಆಪ್ಷನ್ ಅಂಡ್ ಫ್ಯೂಚರ್ಸ್ ಮಾಡಬೇಕು ಅಂತಿರೋರು, ಇಂಟ್ರಾಡೇ ಮಾಡಬೇಕು ಅಂತಿರೋರು ಡೈರೆಕ್ಟಾಗಿ ನಾನೇ ಹೇಳ್ಬಿಡ್ತಾ ಇದ್ದೀನಿ, ನಮ್ಮ ಅಕಾಡೆಮಿ ನಿಮಗೆ ಸೆಟ್ ಆಗಲ್ಲ. ಸೊ ಹಾಗಾಗಿ ನೀವು ಇದನ್ನ ಕಲಿಬೇಕು ಅಂತ ಅನ್ಸಿದ್ರೆ ನೀವು ಬರ್ಬೋದು ಅನ್ನೋ ಉದ್ದೇಶಕ್ಕೆ ನಾನು Telegram ಚಾನಲಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು voltas ಒಂದು ಕ್ಯಾಟಗರಿ ಅಂದ್ರೆ ಶಾರ್ಟ್ ಟರ್ಮ್ ಪಿಕ್ ಕ್ಯಾಟಗರಿದಲ್ಲಿ ಇದು one to two months holding ಪೀರಿಯಡ್ಗೆ ಬರುತ್ತೆ. ಇಲ್ಲಿ ನಾವು ಫೆಬ್ ಏಪ್ರಿಲ್ ಮೂರನೇ ತಾರೀಕು ಪಿಕ್ ಮಾಡಿದ್ವಿ, ಅರೌಂಡ್ ಸಾವಿರದ ನೂರ ತೊಂಬತ್ತೈದು. ಅದನ್ನೇ ನನ್ನ Telegram ಚಾನಲಲ್ಲಿ ನಾನು ಪೋಸ್ಟ್ ಕೂಡ ಮಾಡಿದ್ದೆ. ನೋಡಿ, ಸಾವಿರದ ನೂರ ತೊಂಬತ್ತೈದು, stop loss below one zero two zero. Stop loss ಇಷ್ಟೊಂದು ಜಾಸ್ತಿ ಇದೆ ಅನ್ನೋದಕ್ಕೆ ಒಂದು ಲಾಜಿಕ್ ಇರುತ್ತೆ. ಅದನ್ನೆಲ್ಲ ನಾನು ನಿಮಗೆ ನಮ್ಮ ಟ್ರೈನಿಂಗ್ ಸೆಷನ್ಸಲ್ಲಿ ಹೇಳ್ಕೊಡ್ತೀನಿ. ನೆಕ್ಸ್ಟು ಇಲ್ಲಿಂದ ಇವತ್ತು ಬರೀ ನಾಲ್ಕೇ ದಿನದಲ್ಲಿ ಇದು ಹದಿನೈದು ಪರ್ಸೆಂಟ್ ಅಂದರೆ ನಮ್ಮ ರಿಸ್ಕ್ ನಾವು ಎಷ್ಟು ತೊಗೊಂಡಿದ್ವಿ ಒನ್ ಇಷ್ಟು ಒನ್ ಅಷ್ಟು ಇಲ್ಲಿ ಮೇಲಕ್ಕೆ ಹೋಗಿದೆ. ಫ್ರೆಂಡ್ಸ್, ಇಲ್ಲಿ ನಾನು ಬೈ ಮಾಡಿದಾಗ ನೋಡಿ, ರಿಪ್ಲೈ ಮಾಡಲ್ ತೋರಿಸ್ತೀನಿ. ಸೊ ನಾವು ಇಲ್ಲಿ ಪಿಕ್ ಮಾಡಿದಾಗ ಮೂರನೇ ತಾರೀಕು ಇಲ್ಲಿ ನಾವು ಬೈ ಮಾಡ್ತೀವಿ. ಬೈ ಮಾಡಿದಾಗ ಸ್ಟಾಪ್ ಲಾಸ್ ಏನು, ಇಲ್ಲಿ double one nine five minus one zero two zero stop loss. Okay, ನೂರ ಎಪ್ಪತ್ತೈದು ರೂಪಾಯಿ. ನಾನು ಹತ್ತು ಸಾವಿರ ರೂಪಾಯಿ ರಿಸ್ಕ್ ತೊಗೊಳ್ತೀನಿ ಅನ್ನೋರು ಹತ್ತು ಸಾವಿರ ಡಿವೈಡ್ ಬೈ ನೂರ ಎಪ್ಪತ್ತೈದು ಶೇರ್ಸ್ ಅಂದರೆ ಐವತ್ತೇಳು ಶೇರ್ ಬರುತ್ತೆ. ಐವತ್ತೇಳು ಶೇರು ತೊಗೋಬೋದು. ಹತ್ತು ಸಾವಿರ ರೂಪಾಯಿ ರಿಸ್ಕ್ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿದ್ದಾಗ ಮುಂದೆ ಏನಾಗುತ್ತೆ ಅಂತ ನನಗೂ ಗೊತ್ತಿರಲ್ಲ, ನಿಮಗೂ ಗೊತ್ತಿರಲ್ಲ, ಯಾರಿಗೂ ಗೊತ್ತಿರಲ್ಲ. Voltas ಕಂಪ್ನಿ ಮ್ಯಾನೇಜರ್ ನನ್ಗೇನು ಪರಿಚಯ ಇಲ್ಲ. Voltas ಕಂಪ್ನಿ ಮ್ಯಾನೇಜರ್ ನನಗೆ ಪರಿಚಯ ಇದ್ರೂನು ಅವನಿಗೂ ಗೊತ್ತಿರಲ್ಲ ನಾಳೆ ಸ್ಟಾಕ್ ಮಾರ್ಕೆಟಲ್ಲಿ ಏನಾಗುತ್ತೆ ಅಂತ. ಸೊ ನಾನು ಮಾಡಿರೋ ಅನಾಲಿಸಿಸು ಅಕಸ್ಮಾತ್ ರಿವರ್ಸ್ ಆದರೆ ನಾನು ಎಲ್ಲಿ ಎಕ್ಸಿಟ್ ಆಗಬೇಕು ಅನ್ನೋದನ್ನ ನಾನು ಫಸ್ಟೇ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಅಕಸ್ಮಾತ್ ಇದೇನಾದ್ರು ಉಲ್ಟಾ ಬಂತು ಅಂದ್ರೆ ನೋಡಿ, ಇಲ್ಲಿದ್ದಾಗ ರೈಟ್ ಹ್ಯಾಂಡ್ ಸೈಡ್ ಮುಂದೆ ಏನಾಗುತ್ತೆ ಅಂತ ನನಗೂ ಗೊತ್ತಿರಲ್ಲ, ನಿಮಗೂ ಗೊತ್ತಿರಲ್ಲ, ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿರಲ್ಲ. ಇದು ಒಂದು ನಾವು ಪ್ರೋಸೆಸ್ನ ಫಾಲೋ ಮಾಡ್ತಾ ಇದೀವಿ. ಆ ಪ್ರೋಸೆಸ್ ಅಲ್ಲಿ ನಾವು ಆಕ್ಷನ್ ತಗೊಂಡಿದೀವಿ. ಈ ಆಕ್ಷನ್ ತಗೊಂಡಿದ್ದಾದ್ಮೇಲೆ ನಾವು ಯೋಚನೆ ಮಾಡಲ್ಲ. ಆದ್ರೆ ಈ ಪ್ರೋಸೆಸ್ನ ಕರೆಕ್ಟ್ ಆಗಿ ಇದೆಯಾ ಇಲ್ವಾ ಅಂದ್ರೆ ಸ್ಟಾಕ್ನ ಎಂಟ್ರಿ ಆಗೋಕ್ಕೂ ಮೊದಲು ನಾವು ನೂರ್ ಸಲ ಯೋಚನೆ ಮಾಡ್ತೀವಿ. ಅಂದ್ರೆ ನಾವು ಎಲ್ಲದನ್ನು ಎಲ್ಲಾ ಪ್ಯಾರಾಮೀಟರ್ಸು ನಾವು ನೋಡಿದೀವಾ ನೋಡಿಲ್ವಾ ಅಂತ. ಆದ್ರೆ ನೋಡಿದ್ದಾದ್ಮೇಲೂ ಅಕಸ್ಮಾತ್ ಇದೇನಾದ್ರು ಉಲ್ಟಾ ಆಯ್ತು ಅಂತಂದ್ರೆ, ಅಂದ್ರೆ ರಿವರ್ಸ್ ಬಂತು ಅಂತಂದ್ರೆ, ಯಾಕೆ ನಾನು ಇದನ್ನ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅನ್ನೋದು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಯಾವುದೂ ಇಲ್ಲ. ಯಾರಾದ್ರೂ ಒಬ್ರು ನಿಮ್ಗೆ ನಾಳೆ ಹಂಡ್ರೆಡ್ ಪರ್ಸೆಂಟ್ ಇದು ಮೇಲಕ್ಕೆ ಹೋಗುತ್ತೆ ಅಂತ ಏನಾದ್ರು ಹೇಳಿದ್ರೆ ಅವರು ಕಲಿಬೇಕಾಗಿರೋದು ಇನ್ನ ತುಂಬಾ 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 ಇದೆ, ಅವರು ನೋಡ್ಬೇಕಾಗಿರೋದು ಇನ್ನ ತುಂಬಾ ಇದೆ ಅಂತ ಅರ್ಥ ಅರ್ಥ ಮಾಡ್ಕೊಳ್ಳಿ. ನಾಳೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನಾವು ಸ್ಟಾಪ್ ಲಾಸ್ ಅನ್ನೋದನ್ನ ಇಡ್ಲೇಬೇಕಾಗತ್ತೆ. ಸೊ ಅಕಸ್ಮಾತ್ ಇದೇನಾದ್ರು ಉಲ್ಟಾ ಆಯ್ತು ಅಂತಂದ್ರೆ ನನ್ನ ಟ್ರೇಡಿಂಗ್ ಕೆರಿಯರ್ ಎಫೆಕ್ಟ್ ಆಗ್ಬಾರ್ದು. ಸೊ ಆ ಎಫೆಕ್ಟ್ ಆಗ್ಬಾರ್ದು ಅಂದ್ರೆ ನಾನು ಒಂದು ಟ್ರೇಡ್ ಅಲ್ಲಿ ಎಷ್ಟು ಲಾಸ್ನ ತಗೊಳ್ಳೋದಕ್ಕೆ ರೆಡಿ ಇದ್ದೀನಿ ಅಂತ ನೀವು ಸ್ಟಾಕ್ ಬೀಳ್ಬೇಕಾದ್ರೆ ಯೋಚನೆ ಮಾಡೋದಲ್ಲ, ನಾವು ಎಂಟ್ರಿ ಆದಾಗ್ಲೇ ಆಗ್ಬೇಕಾದ್ರೇನೆ ಯೋಚನೆ ಮಾಡ್ಬೇಕು. ಸೊ ಎಂಟ್ರಿ ಆದಾಗ ನಾವು ಯೋಚನೆ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಅಕಸ್ಮಾತ್ ಅದು ಉಲ್ಟಾ ಆದ್ರೂ ನಮ್ಗೇನು ಪ್ರಾಬ್ಲಮ್ ಇರಲ್ಲ. ನಮ್ಗೆ ಬೇರೆ ಇನ್ವೆಸ್ಟ್ಮೆಂಟ್ಸ್ ಅಂದ್ರೆ ಬೇರೆ ಸೆಟಪ್ಸ್ ಅಲ್ಲಿ ಪ್ರಾಫಿಟ್ಸ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಹೀಗಾಗಿ ನಾಳೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ನಾವು ನಮ್ಮ ಪ್ರೋಸೆಸ್ನ ಮಾತ್ರ ಫಾಲೋ ಮಾಡ್ತೀವಿ. ಪ್ರೋಸೆಸ್ ಫಾಲೋ ಮಾಡಿದಾದ್ಮೇಲೆ ಅದು ಟಾರ್ಗೆಟ್ ಹಿಟ್ ಆಗುತ್ತಾ ಸ್ಟಾಪ್ ಲಾಸ್ ಆಗುತ್ತಾ ಗೊತ್ತಿರಲ್ಲ. ಟಾರ್ಗೆಟ್ ಹಿಟ್ ಆಯ್ತು ಅಂತಂದ್ರೆ ನಾವು ಅಲ್ಲಿ ಏನ್ ಮಾಡ್ಬೇಕು ಅನ್ನೋದಕ್ಕೆ ಅದಕ್ಕೂ ಒಂದು ಟ್ರೇಡಿಂಗ್ ಪ್ಲಾನ್ ಇರುತ್ತೆ. ನೋಡಿ, ಇಲ್ಲಿ ಇವಾಗ ಇಲ್ಲಿ ಹಿಟ್ ಆಯ್ತು ಟಾರ್ಗೆಟು. ಸೊ ನಮ್ಮ ಒನ್ ಇಷ್ಟು ಒನ್ ಅಚೀವ್ ಆಯ್ತು. ಎಷ್ಟು ದಿನದಲ್ಲಿ? ಒಂದು ಎರಡು ಮೂರು ನಾಲ್ಕು ಐದೇ ದಿನದಲ್ಲಿ, ಒಂದು ಎರಡು ಮೂರು ನಾಲ್ಕೇ ಟ್ರೇಡಿಂಗ್ ಸೆಷನ್ಸ್ ಅಲ್ಲಿ ಅಚೀವ್ ಆಗಿದೆ. ಸೊ ಈಗ ನಮ್ಮ ಪಿಕ್ ಏನಿತ್ತು ಇದು one to two months holding ಇತ್ತು, ಆದ್ರೆ ನಾಲ್ಕೇ ದಿವಸದಲ್ಲಿ ಅಚೀವ್ ಆಗಿದೆ. ಸೊ ನೆಕ್ಸ್ಟ್ ನಾವು ತಗೊಳ್ಳೋದು ನಾಲ್ಕೇ ದಿವಸಕ್ಕಾಗತ್ತಾ ಗೊತ್ತಿಲ್ಲ, ಆದ್ರೆ ನಾವು ಒಂದು ಪ್ರೋಸೆಸ್ನ ಫಾಲೋ ಮಾಡ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಈ ತರ ನೀವೊಂದು ಪ್ರೋಸೆಸ್ನ ಕಲಿಬೇಕು. ಈ ಪ್ರೋಸೆಸ್ನ ಕಂಟಿನ್ಯೂಸ್ ಆಗಿ, ಇದು ಒಂದ್ ದಿನ ಎರಡು ದಿನದಲ್ಲ. ಅಂದ್ರೆ ಇವತ್ತು ನಾನು ಮಾಡ್ಬಿಡ್ತೀನಿ, ಇವತ್ತು ನಾನು ಮಾಡಿದ ತಕ್ಷಣ ನಾಳೆಯಿಂದ ಆ ಯಾವುದೋ ಒಂದು ಶೇರಲ್ಲಿ ಇಷ್ಟು ಲಕ್ಷ ಬಂತು ಅಷ್ಟು ಲಕ್ಷ ಬಂತು ಆ ಥರ ಅಲ್ಲ. ಇದು ಕಂಟಿನ್ಯೂಸ್ ಪ್ರೋಸೆಸ್. ನೀವು ಇದೊಂದು ಪ್ರೋಸೆಸ್ನ ಕಲಿತ್ರೆ ಕಂಟಿನ್ಯೂ ಸ್ಟಾಕ್ ಮಾರ್ಕೆಟ್ ಇರೋವರೆಗೂ ಇದೊಂದೇ ಪ್ರೋಸೆಸ್ಸಲ್ಲಿ ನೀವು ನಿಮ್ಮ ಪ್ರಾಫಿಟ್ಸ್ನ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು voltas ನ ನಾವು ಯಾವ ಥರ ಪಿಕ್ ಮಾಡಿದ್ವಿ, ಮತ್ತೆ ಪಿಕ್ ಮಾಡಿದಾಗ ನಮ್ಗೇನಾದರೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತಾ? ಇಲ್ಲ, ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಅದ್ ಮೇಲಕ್ಕೆ ಹೋಗೇ ಹೋಗುತ್ತೆ ಅಂತ ಗೊತ್ತಿರಲಿಲ್ಲ. ಆದರೆ ನಾವು ಒಂದು ಸಿಸ್ಟಮ್ನ ಫಾಲೋ ಮಾಡ್ತಾ ಇದೀವಿ. ಸೊ ಈ ಸಿಸ್ಟಮ್ಮು ನೀವು ಫಾಲೋ ಮಾಡಬೇಕು ಅಂತ ಅನ್ಸಿದ್ರೆ, ಈ ಸಿಸ್ಟಮ್ ನಿಮಗೂ ಕಲಿಬೇಕು ಅಂತ ಅನ್ಸಿದ್ರೆ, ನೀವು ನಮ್ಮ ಟ್ರೈನಿಂಗ್ ಸೆಷನ್ಸ್ಗೆ ಅಟೆಂಡ್ ಆದರೆ ನಾನು ಇದನ್ನೇ ಕಲಿಸ್ಕೊಡ್ತೀನಿ. ಸೊ ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಗ್ರೂಪಲ್ಲಿ ಶೇರ್ ಮಾಡಿ, ನನ್ನ ಈ ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.